ನೂರಾರು ಔಷಧೀಯ ಗಿಡಗಳನ್ನು ಬೆಳೆಸಿ ತೋಟದಲ್ಲಿ ಹಣ್ಣಿನ ಗಿಡಗಳು ಸೇರಿದಂತೆ ಸಾವಯವ ಕೃಷಿಯನ್ನ 3 ದಶಕಗಳಿಂದ ಅಳವಡಿಸಿಕೊಳ್ಳುವ ಮೂಲಕ ಅಪರೂಪದ ಕೃಷಿ ಸಾಧಕಿಯಾಗಿ ಕರ್ಕಳಿ ಗ್ರಾಮದ ನಿರ್ಮಲ ಜಯಪ್ರಕಾಶ್ ಸಾಧನೆ ಮಾಡಿದ್ದಾರೆ. ಸೋಮಯ್ಯ ಹಾಗೂ ಗೌರಮ್ಮ ದಂಪತಿಗಳ ಪುತ್ರಿಯಾಗಿ ಜನಿಸಿದ ನಿರ್ಮಲ ಜಯಪ್ರಕಾಶ್ ಅವರು ಬಾಲ್ಯದಿಂದಲೇ ಕೃಷಿ, ಪರಿಸರ, ಔಷಧೀಯ ಸಸ್ಯಗಳನ್ನು ಬೆಳೆಸುವುದರತ್ತ ಒಲವು ಮೂಡಿಸಿಕೊಂಡ ನಿರ್ಮಲ ಪರಿಸರ ಕಾಳಜಿ, ನಿರ್ಮಲ ಗ್ರಾಮದ ಚಿಂತನೆಯಿಂದ ಪ್ರೇರಿತರಾಗಿ ಕೃಷಿ ಕ್ಷೇತ್ರವನ್ನು ಆಯ್ದುಕೊಂಡವರು. ಈವರೆಗೆ ರಾಜ್ಯ ಮತ್ತು ರಾಷ್ಟ್ರಮಟ್ಟದ 10 ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಳ್ಳುವುದರ ಜೊತೆಗೆ ಹಲವಾರು ಕೃಷಿ ಕಾರ್ಯಾಗಾರಗಳಲ್ಲಿ ಪಾಲ್ಗೊಂಡು ಉಪನ್ಯಾಸ ಮತ್ತು ತರಬೇತಿ ನೀಡುವ ಮೂಲಕ ತಾವು ಕಲಿತ ವಿದ್ಯೆಯಿಂದ ಆಸಕ್ತ ಕೃಷಿಕರಿಗೆ, ರೈತ ಮಹಿಳೆಯರಿಗೆ ಹಾಗೂ ಯುವ ಪೀಳಿಗೆಗೆ ಧಾರೆ ಎರೆಯುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಪ್ರಸಕ್ತ ದಿನಗಳಲ್ಲಿ ಪಾಶ್ಚಿಮಾತ್ಯ ಶೈಲಿಗೆ ಮಾರು ಹೋಗಿರುವ ಸಂದರ್ಭದಲ್ಲಿ ವೈದ್ಯಕೀಯ ವೆಚ್ಚಕ್ಕಾಗಿ ಅಪಾರ ಹಣವನ್ನು ವ್ಯಯಿಸುವುದಲ್ಲದೆ ಆರೋಗ್ಯವನ್ನು ಕಳ್ಕೊಂಡು ಯುವಜನತೆ ಕಷ್ಟಪಡ್ತಾ ಇರುವುದನ್ನು ಮನಗಂಡು ತಮ್ಮ ಮನೆಯಲ್ಲಿಯೇ 100ಕ್ಕೂ ಅಧಿಕ ಔಷಧೀಯ ಸಸ್ಯಗಳನ್ನು ಬೆಳೆಸುವ ಜೊತೆಗೆ ಆಸಕ್ತರಿಗೆ ತರಬೇತಿ ಮಾರ್ಗದರ್ಶನ ನೀಡ್ತಾ ಪ್ರೋತ್ಸಾಹ ನೀಡ್ತಾ ಇರುವುದಲ್ಲದೆ ಸಾವಯವ ಕೃಷಿಗೆ ಒತ್ತು ನೀಡುವ ಮೂಲಕ ಕೃಷಿ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡ್ತಾ ಬಂದಿರುವುದು ವಿಶೇಷವಾಗಿದೆ. ಔಷಧೀಯ ಸಸ್ಯಗಳಾದ ಇನ್ಸುಲಿನ್, ಲಾವಂಚ, ಲೆಮನ್ ಗ್ರಾಸ್, ಕಾಮಕಸ್ತೂರಿ, ಪನ್ನೀರು ಪತ್ರೆ, ಶಾವರಿ, ದೊಡ್ಡಪತ್ರೆ, ಕೆಂಪು ಬಸಳೆ, ಸರ್ಪಗಂಧಿ, ಕರಿಜೀರಿಗೆ, aloe vera hybrid, aloe vera Madras, ಉತ್ತಾರಣೆ, ಅಮೃತಬಳ್ಳಿ, ನಾಗದಾಳಿ, ಬಿಲೋಪತ್ರೆ, ಬಾರ್ಗೋ ಪುದೀನ ಮತ್ತು ಪುದೀನದಲ್ಲಿ 4 ಬಗೆಯ ಗಿಡಗಳು, ಚಕ್ರಮುನಿ, ಬೆಟ್ಟದ ನೆಲ್ಲಿ, ಕಾಡು ಜೀರಿಗೆ ಸೇರಿದಂತೆ 100ಕ್ಕೂ ಅಧಿಕ ಔಷಧೀಯ ಸಸ್ಯಗಳನ್ನು ಬೆಳೆಸಿ ಆರೋಗ್ಯಕ್ಕೆ ಮನೆಯಲ್ಲಿಯೇ ಮದ್ದನ್ನು ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ.
ನನ್ನ ಹೆಸರು ನಿರ್ಮಲ ಜಯಪ್ರಕಾಶ್ ಅಂತ. ನಾನು ಕರ್ಕಳಿ ಗ್ರಾಮದ ಕರ್ಕಳಿ ಎಸ್ಟೇಟಿನ KN Jayaprakash ಅವರ ಪತ್ನಿ. ಹಾಗೂ ನನಗೆ ಒಬ್ಬ ಮಗ, ಅವನು ಬ್ಯಾಂಗ್ಳೂರಲ್ಲಿ ಕಾಗ್ನಿಸೆಂಟ್ ಕಂಪನಿಯಲ್ಲಿ ಗ್ಲೋಬಲ್ ಡೈರೆಕ್ಟರ್ ಆಗಿದ್ದಾನೆ. ನನ್ನ ಹವ್ಯಾಸ ಅಂದರೆ ಗಿಡಗಳು ಬೆಳೆಯೋದು. ಚಿಕ್ಕಂದಿನಿಂದಲೂ ಇದು ನನಗೆ ಭಾರೀ ದೊಡ್ಡ ಹವ್ಯಾಸ. ಗಿಡಗಳನ್ನು ನೆಟ್ಟು ಅದು ಚಿಗುರು ಬಂದು ಅದು ಫಸಲು ಬಿಟ್ಟಾಗ ಅಷ್ಟು ಸಂತೋಷ ಆಗ್ತಿತ್ತು. ಅದೇ ಹವ್ಯಾಸ ಇವತ್ತಿಗೂ ಬೆಳೆದು ನಾನು ಎಲ್ಲರೂ ಒಂಥರ ವನಮಹೋತ್ಸವ ದಿನ ಮಾತ್ರ ಅವರಿಗೆ ವನಮಹೋತ್ಸವ ಗಿಡ ನೆಡ್ತಾರೆ ಹೊರತು ನಾನು ಪ್ರತಿದಿನ ವನಮಹೋತ್ಸವನೇ, ದಿನಕ್ಕೊಂದೆರಡು ಗಿಡ ನೆಟ್ಟೇ ನೆಡ್ತೀನಿ ನಾನು. ಈಗ ನನ್ನಲ್ಲಿ ಇವತ್ತು ವೆನಿಲಾ ಸೋಮವಾರಪೇಟೆಯಲ್ಲೇ ವೆನಿಲಾ ಬೆಳೆ ಅದು ಗೊತ್ತೇ ಇರಲಿಲ್ಲ. ಅವತ್ತು ಸ್ಪೈಸಸ್ ಬೋರ್ಡವರು 100 ಗಿಡಗಳನ್ನ ಅವರ ಸ್ಪೈಸಸ್ ಬೋರ್ಡಿಂದ ಟಿಶ್ಯೂ ಕಲ್ಚರ್ ಗಿಡಗಳನ್ನ ನಮಗೆ ಕೊಟ್ಟರು. ಆಗ ಎಲ್ಲ ರೈತರು ತೊಗೊಂಡೋದ್ರು, ಆದರೆ ಯಾರೂ ಅಷ್ಟು ಬೆಳೀಲಿಲ್ಲ. ನಾನು ಬೆಳೆದು ಒಂದು ಅರ್ಧ ಕೆಜಿ ಅದರದ್ದು ಫಸಲು ಬಂದಾಗ ಸ್ಪೈಸಸ್ ಬೋರ್ಡಿಗೆ ತೊಗೊಂಡೋದಾಗ ಅವ್ರಿಗೆ ಅಷ್ಟು ಅಂದರೆ ಖುಷಿ ಅಂದರೆ ಖುಷಿ ಆಯಿತು. ನಾವು ಬೆಳೆದಿದ್ದಂದರೆ ನನ್ನ ಅನುಭವದ ಮುಖಾಂತರ ಅದು ಎಲ್ಲೆಲ್ಲಿ ಆರ್ಟಿಕಲ್ಲು ಅದು ಇದು ನೋಡಿ ವೆನಿಲಾ ಅಂದರೆ ಏನಂತಲೇ ಗೊತ್ತಿರಲಿಲ್ಲ, ಬೆಳೆ ಬಗ್ಗೆನೂ ಗೊತ್ತಿರಲಿಲ್ಲ. ಅದೆಲ್ಲ ತಗೊಂಡು ನಾನು ವೆನಿಲಾ ಬೆಳೆದು ನರ್ಸರಿಯಿಂದ ಅದರ ಪ್ರೋಸೆಸ್ಸು ಸಂಸ್ಕರಣೆ ಅಲ್ಲಿವರೆಗೂ ಸಹ ನಾನು ಬೆಳೆದು ಅವ್ರಿಗೆ ಅಷ್ಟು ಖುಷಿ ಆಯಿತು. ಸ್ಪೈಸಸ್ ಬೋರ್ಡಿಗೆ ಯಾರು ಬಂದರೂ ಅದು ಅವತ್ತೊಂದು ಕ್ರೇಜ್ ಇತ್ತು ವೆನಿಲಾ ಬೆಳೆಗೆ ಅಂತ. ರೇಟ್ ಇರೋದ್ರಿಂದ ಪ್ರತಿಯೊಬ್ಬರು ಅವತ್ತು ರೇಟ್ ನೋಡಿ ಬೆಳೆಯೋಕೆ ಹೊರಟಾಗ ಸ್ಪೈಸಸ್ ಬೋರ್ಡವರು ಯಾರು ಬಂದರೂ ನಮ್ಮನೆ ಕಳಿಸ್ಬಿಡ್ತಿದ್ರು, ಹೋಗಿ ಮೇಡಮ್ ಹೇಳ್ಕೊಡ್ತಾರೆ, ಮೇಡಮ್ ಹೇಳ್ಕೊಡ್ತಾರೆ ಅಂತ. ಅಂತ ಒಂಥರ ಖುಷಿನೂ ಆಗ್ತಿತ್ತು. ತುಂಬ ಜನ ಬರ್ತಿದ್ರು. ಎಲ್ಲಿ ಒಂದು ಮದುವೆಗೆ ಹೋದರೂ ಸಹ ಅಷ್ಟು ಜನ ಬಂದು ನಿಲ್ತಿದ್ರು ವೆನಿಲಾ ಬಗ್ಗೆ ಕೇಳೋಕ್ಕೆ. ತುಂಬ ತುಂಬಾ ಖುಷಿ ಆಗ್ತಿತ್ತು ಆಗ. ಹಾಗೆ 10ರಲ್ಲಿ 11 ಅಂತ ನಾನು ಗಿಡಗಳು ಬೆಳೆಯೋದ್ರಲ್ಲಿ ಏನಾದರೂ ವಿಶೇಷ ಮಾಡಬೇಕು ಅಂತ ಯಾವಾಗಲೂ ನನ್ನಲ್ಲಿ ತುಡಿತಾ ಇರುತ್ತೆ. ಇದರಿಂದ ನಾನು ಒಂದು ಸ್ವಲ್ಪ ಹಾಬಿಯಾಗಿ ಮೆಡಿಷನ್ ಪ್ಲ್ಯಾಂಟನ್ನು ತಂದು ಹಾಕಿದೆ. ಈ ಹಾಬಿಯಾಗಿ ಬೆಳೆದಿದ್ದೇನಾಯಿತು, ಇವತ್ತು ಭಾರಿ ಉಪಯೋಗಕ್ಕೆ ಬರ್ತಾಯಿದೆ ಅದು. ಏನಂದರೆ ಇವತ್ತು ಇಲ್ಲಿ ಅಳುವಾರದಲ್ಲಿ ಒಂದು ಇದಿದೆ, ಬಯೋಟೆಕ್ನಾಲಜಿ ಕಾಲೇಜ್. ಅಲ್ಲಿಂದ ಸ್ಟೂಡೆಂಟ್ಗಳೆಲ್ಲ ಬರೋಕ್ಕೆ ಶುರು ಮಾಡಿದ್ರು. ಇಷ್ಟು ಇವಾಗ ನನ್ನ ಹತ್ರ 100ಕ್ಕಿಂತ ಹೆಚ್ಚು ಔಷಧಿ ಸಸ್ಯಗಳು ನನ್ನ ಹತ್ರ ಇದೆ. ಅವರು ಏನಂದರೆ ಅಲ್ಲಿಯವರು ಅಷ್ಟು ಸಂಗ್ರಹ ಅವ್ರಿಗೆಲ್ಲೂ ಸಿಗೋಲ್ಲ ವಿದ್ಯಾರ್ಥಿಗಳಿಗೆ, ಪ್ರೊಫೆಸರ್ಗಳು, ವಿದ್ಯಾರ್ಥಿಗಳು ಹೆಂಗೆ ಜನಗಳು ಇದ್ರ ಬಗ್ಗೆ ನೋಡೋಕ್ಕೆಲ್ಲ ಬಂದಾಗ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಇವತ್ತು ಅದರ ಮಹತ್ವ ಎಷ್ಟಿದೆ ಅಂತ ಇವತ್ತು ನನಗೂ ಅರ್ಥ ಆಗ್ತಾಯಿದೆ. ಇವತ್ತು ನಾವು ಇವತ್ತು ಏನು ಬೇಕಂದರೆ ಯಾರನ್ನು ಕೇಳಿದರೂ ನಮಗೆ ಆರೋಗ್ಯ ಆರೋಗ್ಯ ಒಂದಿದ್ರೆ ಸಾಕಪ್ಪ ಅಂತ ಹೇಳ್ತಾರೆ ಪ್ರತಿಯೊಬ್ಬರು, ಆರೋಗ್ಯ ಬೇಕು ಅಂತ. ಈಗ ನಾವು ಕುಡಿಯೋ ನೀರು, ಸೇವಿಸೋ ಅನ್ನ, ಉಸಿರಾಡೋ ಗಾಳಿ ಪ್ರತಿಯೊಂದು ಸಹ ಇವತ್ತು ಕಲುಷಿತ ಆಗಿರೋವಾಗ ನಾವು ಆರೋಗ್ಯ ಆಗಿರೋಕ್ಕೆ ಸಾಧ್ಯನಾ? ಇದು ಆರೋಗ್ಯ ನಾವು ಆಗಿರ್ಬೇಕಂದ್ರೆ ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂತಂದರೆ ನಾವು ಜೀವನ ಶೈಲಿನ ಸ್ವಲ್ಪ ಬದಲಾಯಿಸ್ಕೊಳ್ಬೇಕಾಗುತ್ತೆ. ರಣಪಾಲ ಅಂಥೇಳಿ ಅದನ್ನ ಇದಕ್ಕೆ ಪೈಲ್ಸಿಗೆ ಉಪಯೋಗಿಸ್ತಾರೆ ಅದನ್ನ.
ಇದು ನೆಲನಲ್ಲಿ, ಇದು ವಿಷಮದಾರಿ ಬರ್ಕೊಂಡಾಯ್ತಲ್ಲ.
ಹ್ಮ್.
ಇದು ನೀರು ಬಿದಿರು. ಇದು ಕಹಿ ಜೀರಿಗೆ. ಮತ್ತು ಇದೊಂದು ಮೀನು ಸೊಪ್ಪು ಅಂತ. ಇದು ಮೀನು, ಇದು ಮೂಸು ನೋಡಿದ್ರೆ ಮೀನು ಸ್ಮೆಲ್ ಇದು.
ಹಾಂ
ಆಮೇಲೆ ಅಲ್ಲಿ ನೀರು ಬ್ರಾಹ್ಮಿ ತೋರಿಸಿದ್ನಾ?
ಹಾಂ.
ಇದು ಟಿಂಚರು, ಇದು ಐರನ್ ಪ್ಲಾಂಟು, ಇದು ಬಜೆ. ಮತ್ತು ಇದೊಂದು ಈಶ್ವರಿ ಬಳ್ಳಿ ಅಂತ. ಅದು ಮಂಗರವಳ್ಳಿ, ಹೆಸರು ಮರ್ತೋಗಿತ್ತು ಆ ಬಳ್ಳಿ.
ಹಾಂ, ಮಂಗರವಳ್ಳಿ.
ಅದು ಇದಕ್ಕೆ ಮೂಳೆ ಏನಾದ್ರು ಮುರಿದು ಹೋದರೆ ಅದನ್ನ ಪಟ್ಟು ಕಟ್ಟಿದರೆ ವಾಸಿ ಆಗುತ್ತೆ. ಅದು ನೋಡಿ ಅಮ್ಮ, ಮೂಳೆ ಥರನೇ ಜಾಯಿಂಟ್ ಜಾಯಿಂಟ್ ಅದು.
ಹಾಂ, ಹೌದೌದು ಹೌದು.
ಇದು ಬಜೆ. ಇದರಲ್ಲಿ ಪುದೀನದಲ್ಲಿ ಮೂರು ಥರ ಇದೆ: ಭಾರ್ಗವ ಪುದೀನ, ಸ್ಪೇರ್ ಪುದೀನ, ಮಿಂಟು.
ಲೋಕೇಶ್ ಹಣ್ಣದು.
ಇದು ಸ್ಟಾರ್ ಫ್ರೂಟ್ ಅಂತ.
ಹಾಂ,
ಇದೆಲ್ಲ ನೀವು ಅಲ್ಲಿ ಮಾರ್ತಾ ಇರ್ತಾರೆ ಬೆಂಗಳೂರು ಕಡೆ ಎಲ್ಲ.
ಅದೇ ಏನಕ್ಕೆ ಇದು?
ಇದಕ್ಕೆ ಉಪ್ಪಿನಕಾಯಿ ಎಲ್ಲ ಹಾಕ್ತಾರೆ.
ಹಾಂ ಹಾಂ.
ಅದು ಆಲ್ ಸ್ಪೈಸ್, ಅದು ಅಲ್ಲಿ ಕಾಣ್ತಿರೋದು ಆಲ್ ಸ್ಪೈಸ್ ಅದು
ಬದನೆಕಾಯಿ ಇದು ಹೈಬ್ರಿಡ್ ಅಂತ.
ಹೈಬ್ರಿಡು.
ಹೌದಾ?
ಅದಕ್ಕೆ ಪಾಲಿನೇಷನ್ ಆಗಬೇಕು.
ಓ ಹೋ ಹೋ.
ಲಾವಂಚ ಇದು ಎಣ್ಣೆ, ನೋವಿಗೆ ಎಣ್ಣೆ ತಯಾರಿಸೋಕ್ಕೆ ಉಪಯೋಗಿಸ್ತಾರೆ. ಮತ್ತು ಕೇರಳದಲ್ಲಿ ಕುಡಿಯೋ ನೀರಿಗೆ ಇದನ್ನು ಅಡಿ ಬೇರನ್ನು ಹಾಕಿ ಕುಡಿಯೋ ನೀರನ್ನ ಶುದ್ಧೀಕರಿಸೋಕ್ಕೆ ಕುದಿಸಿ ಕುಡಿತಾರೆ. ಇದು ಲೆಮನ್ ಗ್ರಾಸ್, ಇದು ಸಹ ಲೆಮನ್ ಇದಕ್ಕೆ. ಇದು ಸಂಜೀವಿನಿ ಅಂತೇಳಿ ಮಕ್ಕಳ ಬಾಲಗ್ರಹಕ್ಕೆಲ್ಲ ಉಪಯೋಗಿಸ್ತಾರೆ ಇದನ್ನ. ಇದು ಲಕ್ಕಿಲಿ ಮೂರು ಜಾತಿ ಇದೆ. ಇದು ಕಪ್ಪು ಲಕ್ಕಿ, ಅರಿಶಿಣ ಲಕ್ಕಿ, ಇನ್ನೊಂದು ಬಿಳಿ ಲಕ್ಕಿಯಲ್ಲಿದೆ. ಇದು ವಿಷಮದಾರಿ. ಇದು ಕೈಯಲ್ಲಿ ಏನಾದರೂ ವಿಷ ಜಂತುಗಳು ಕಚ್ಚಿದಾಗ ಇದು ರಸ ಹಾಕಿದ್ರೆ ಹೋಗುತ್ತೆ. ಇದು ಅಶ್ವತ್ಥ ಗಿಡ. ಇದು ಇನ್ಸುಲಿನ್ ಗಿಡ. ಇದು ಆಡು ಸೋಗೆ. ಇದು ಮಧುನಾಶಿನಿ.
ಇದು ಸರ್ಪಗಂಧ, ಇದು ನಾಗದಾಳಿ ಅಂತೇಳಿ, ಇದು ದೊಡ್ಡ ಪತ್ರೆ, ಇದು ಚಂಗಲ ಕೋಷ್ಟ, ಇದು ರಾಸ್ನ, ಇದು ಕಾಡು ಅರಿಶಿಣ, ಶಂಖಪುಷ್ಪ, ಸಫೇದ್ ಮಸ್ಲಿ, ಬಿಲ್ಲಪತ್ರೆ, ಇದು ಅಯ್ಯಪ್ಪನಂತ, ಇದು ಮಾಂಗೈ ಶುಂಠಿ, ಇದು ಕಾಮಕಸ್ತೂರಿ, ತುಂಬೆ, ಇದು ಇನ್ನೊಂದು ಜಾತಿ ದೊಡ್ಡಪತ್ರೆ, ಇದು ಪಚೋಲಿ, ಇದು ಕರಿ ಉಮ್ಮತ್ತಿ ಅಂತೇಳಿ, ಇದು ಚೈಸ್ ಅಂತ, ಇದು ಪನ್ನೀರ್ ಪತ್ರೆ, ಇದು ಸ್ಟೀವಿಯಾ, ಇದು ರಂಗುಮಾಲ, ಅದು ಮ್ಯಾಂಗೋ ಜಿಂಜರ್, ಅಮೃತ ಬಳ್ಳಿ. ಮತ್ತು ಆಲೋವೆರಾದಲ್ಲಿ 3 ವೆರೈಟೀಸ್ ಇದೆ. ಅದು ಪ್ರಾಡಕ್ಟ್ ಮಾಡೋಂಥ ಆಲೋವೆರಾ ಅದು. ಇದು ಔಷಧಿಗೆ ಉಪಯೋಗಿಸೋದಂಥದ್ದು. ನಿಮಗೆ ಯಾವ ಮನೆಯಲ್ಲಿ ಆಲೋವೆರಾ ಒಂದು ಗಿಡ ಮತ್ತು ಟಿಂಚರು ಇದೆರಡು ಇದ್ದರೆ ಮನೇಲಿ ಫಸ್ಟ್ ಏಡ್ ಇದ್ದಂಗೆ. ಮನೇಲಿ ಎಲ್ಲರೂ ಕೈ ಕುಯ್ಕೊಳ್ಳೋದು ಸುಟ್ಕೊಳ್ಳೋದು ಎರಡು ಇರುತ್ತಲ್ಲ, ಆ ಟಿಂಚರ್ ಹಾಕಿದ್ರೆ ನೀವು ಯಾವ ಹಾಸ್ಪಿಟ್ಲಿಗೂ ಹೋಗೋದು ಬೇಡ, ಸೆಪ್ಟಿಕ್ ಆಗಲ್ಲ. ಅದು ರಸ ಹಾಕಿದ ತಕ್ಷಣ ಯಾವ ಗಾಯ ಇದ್ದರೂ ಒಣಗೋಗುತ್ತೆ. ಇದು ಸುಟ್ಟ ಗಾಯಕ್ಕೆ ಒಂದು 2-3 ಸರಿ ಹಾಕಿದ ತಕ್ಷಣ ಅದು ವಾಸಿಯಾಗುತ್ತೆ. ಇದು ಬನ್ನಿ ಗಿಡ. ಅದು ಆಡು ಮುಟ್ಟದ ಬಳ್ಳಿ ಅದು. ಇದು ನೀರು ಬ್ರಾಹ್ಮಿ, ಇದು ಕಿರು ಆಡುಸೋಗೆ. ಆಮೇಲೆ ಇದು ಚಕ್ರಮಣಿ ಅಂಥೇಳಿ ಎಲ್ಲ ಥರ ವಿಟಮಿನ್ ಪ್ಲ್ಯಾಂಟ್ ಅದು. ಎಲೆ ಹುಲ್ಲು ಗಿಡಗಳ ಔಷಧಿ ಗಿಡನ ಬೆಳೆದಿದ್ದೀನಿ. ಆದರೆ ಬರೀ ಬೆಳೆದ್ರೆ ಸಾಲದು, ಅದ್ರ ಬಗ್ಗೆ ನಾವು ಗೊತ್ತಿರಬೇಕು ನೋಡೋಕೆ ಬಂದಾಗ. ಅದಕ್ಕೋಸ್ಕರ ನಾನು ಎಲ್ಲ ಕಡೆಯಿಂದ ಅದರ ಇನ್ಫಾರ್ಮೇಷನ್ ತಗೊಂಡು, ಅದರದ್ದು ಔಷಧಿ ಗುಣಗಳನ್ನು ತಗೊಂಡು ಇನ್ನೊಬ್ಬರಿಗೆ ಹೇಳಬೇಕು. ಸುಮ್ಮನೆ ಗಿಡಗಳು ತೋರಿಸಿದ್ರೆ ಆಗಲ್ಲ ಅಂತ ಎಲ್ಲವನ್ನೂ ನಾನು ಕಲೆಕ್ಟ್ ಮಾಡಿಟ್ಟಿದ್ದೀನಿ. ಮುಂದಿನ ಪೀಳಿಗೆಗೆ ಇದು ಉಳಿಬೇಕು, ಜನರಿಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ಇವೆಲ್ಲ ನಾವು ಗೊತ್ತಿದ್ದು ಮರ್ತು ಹೋಗಿರೋ ವಿಷಯಗಳಿವು. ಅದನ್ನು ಪುನಃ ಜನರಿಗೆ ತಿಳಿಸೋ ಅಂಥ ಕಾರ್ಯವನ್ನು ನಾನು ಮಾಡ್ತಾಯಿದ್ದೀನಿ.
ಮತ್ತೆ ಸದಸ್ಯರ ಸಮಾಚಾರ.
ಅದೇ ನಾವು ವಾರಕ್ಕೊಂದ್ಸರಿ ಒಂದು ಸ್ವಲ್ಪ.
ಇವತ್ತು ನೋಡಿದೆ ನಿನ್ನ.
ಇಷ್ಟೇ ದಪ್ಪದ ಮರ ನೋಡಿ, ಇಲ್ಲೆಲ್ಲ ಕಾಯಿ ನೋಡಿ ಇಲ್ಲಿ, ಅದಿನ್ನೂ ದೊಡ್ಡದಾಗಬೇಕಿದೆ.
ಹಾಂ, ಇದು ನಮ್ಮನೇಲಿ ಗಿಡ ನೆಟ್ಟಿದ್ದೀನಿ.
ಇದು ಇದು
ಇದು ನಮ್ಮನೇಲಿ ಗಿಡಗಳುಂಟು ಸಣ್ಣದು, ಮತ್ತು ಇದು ಹಣ್ಣಾದಾಗ ತುಂಬ ಪಕ್ಷಿಗಳು ಬರ್ತವೆ ಇದಕ್ಕೆ. ಅದೇನಣ್ಣು?
ಚರಿ.
ಓ, ಅದೇ ಚೆರಿ ಅಲ್ಲ, ಸರಿ.
ಚರಿ ಇದು.
ಏನು ಕಲ್ಲಿದು?
ಏನ
ಕಲ್ಲುಗಳೇನದು ಚಿಕ್ಕದು?
ಕಲ್ಲು ಗ್ರಾನೈಟ್ ಕಲ್ಲು ಅದು.
ಓ,
ಅದು ಗ್ರಾನೈಟ್ ಫ್ಯಾಕ್ಟ್ರಿಲಿ ವೇಸ್ಟ್ ಆಗಿ ಹಾಕ್ತಾರೆ.
ಹಾಂ ಹಾಂ
ನಮ್ಮ ಇವ್ರ ಅಕ್ಕನ ಮಗಳದು ಅಲ್ಲಿ ಅವ್ರದ್ದು ಫ್ಯಾಕ್ಟ್ರಿಯಲ್ಲಿ ಗಾರ್ಡನ್ ಅದು ಅದಕ್ಕಿಂತ ಹಾಗೆ ಕೊಟ್ಟಿದ್ದಾಯ್ತಾ, ಟ್ರಾನ್ಸ್ಪೋರ್ಟೇ ಸುಮಾರಾಯ್ತು.
ಹಾಂ, ಫ್ಯಾಕ್ಟ್ರಿ
ಅವು ಎಷ್ಟು ವೆಯ್ಟ್ ಇದೆ ಹೋಗುತ್ತಾ, ಸಿಕ್ಕಾಪಟ್ಟೆ ವೆಯ್ಟ್ ಉಂಟು,
ಸಿಕ್ಕಾಪಟ್ಟೆ ವೆಯ್ಟ್ ಅದು. ಇದು ಕಡ್ಡಿ ಕಟ್ ಮಾಡಿದ್ರೆ ಬರುತ್ತಾ?
ಬರಲ್ಲ.
ಬರೋದಿಲ್ಲ. ಅದೇ ನಾನು ಒಂದು ಸರಿ ಕಟ್ ಮಾಡಿ.
ಹಾಂ, ಕೆಮೇಲಿಯಾ ಅಂತ ಹೇಳಿ ಬೆಳೆ ಕಣದಲ್ಲಿ ದನಗಳು ಕಟ್ಟಿ ಇದು ಮಾಡ್ತಾರಲ್ಲ ಗೊತ್ತಾ?
ಹಾಂ, ಹೌದು, ಗೊತ್ತು.
ಅದು ಅದು ಅಲ್ಲೇ ಜಾರುತ್ತೆ.
ಇಲ್ಲ ಇಲ್ಲ, ಆ ಚಪ್ಪಲ್ ಜಾರಲ್ಲ ಅದು, ಇದು ಇದು ಜಾರಲ್ಲ. ಇದು ಒಂಥರ ಚೇಂಜ್ ಆಗಿ ಬಂದುಂಟು
ಯಾವುದು ಅಡಿಕೆ ಗಿಡ, ಅದು ಗಾರ್ಡನ್ ಹಾಕಂಥದ್ದು.
ಅಡಿಕೆ ಗಿಡ.
ಇಷ್ಟೇ ಎತ್ತರದಲ್ಲಿ ಕಾಯಿ ಬಿಡೋದು. ಅದು ಈಗಾಗಲೇ ಮೊನ್ನೆ ಹೊಂಬಾಳೆ ಬಿಟ್ಟಿತ್ತದು.
ಹ್ಞೂ, ಹೌದು.
ಇಲ್ಲ, ನಾನು ಬಿಡುತ್ತೇನೆ ಕಾಯಿ ಅಂತ ಅಲ್ಲೇ ಹಾಕ್ಬಿಟ್ಟಿದ್ದೆ.
ಇಲ್ಲ, ಬಿಡ್ತದೆ.
ಹಾಂ
ಇಲ್ಲ, ಬಿಡ್ತದೆ.
ನೋಡಿ, ಅದು ಅದ ತೆಗೆಯೋದು ಹಾಕಲ್ಲ ಬೀಜನೇ.
ಅಷ್ಟಕ್ಕೆ ಗಿಡ ಕಾಯಿ ಬಿಡುತ್ತಾ?
ಹಾಂ, ಅಷ್ಟರಲ್ಲೇ ಕಾಯಿ ಬಿಡುತ್ತೆ.
ಅಡಿಕೆನೆ?
ಅಡಿಕೆ ಸೇಮ್ ಅಡಿಕೆ.
ಓ ದೇವರೇ.
ಇದರಲ್ಲಿ ಫ್ಲವರ್ ಉಂಟಾ
ಹಾಂ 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 ಹಾಂ, ಅದೇ ಅದೇ.
ನೋಡಿ. ಇದೊಂದು ಔಷಧಿ ಗಿಡನೂ ಹೌದು, ಗಾರ್ಡನಿಂಗು ಒಳ್ಳೆ ಹಕ್ಕಿ ಥರ ಬರುತ್ತೆ. ಫ್ಲವರ್ ಕಾಣುತ್ತಾ ಇಲ್ಲ, ಹೂವು ಹಕ್ಕಿ ಸೇಮ್ ಹಕ್ಕಿನೇ.
ಆ ಹೂ ಬಿಡುತ್ತೆ ಪಕ್ಷಿ ಥರ. ಇದು ಬಾತ್ಕೋಳಿ ಚಿಕ್ಕದಿಲ್ಲ, ಗೊತ್ತು ಗೊತ್ತು, ನಾನು ನೋಡಿದ್ದೇನೆ.
ಏನಾಯ್ತು ಅದು ಕಾಣ್ತಾ ಇಲ್ಲ,
ಅಲ್ಲಿ ಉಂಟಲ್ಲ ಮೇಲೆ ಹೂವು, ಬಾತ್ಕೋಳಿ ಥರನೇ ಮೇಲೆ ಅಲ್ಲಿ ಅಲ್ಲಿ
ಮೇಲುಂಟು, ಇಲ್ಲಿ ಪಕ್ಕದಲ್ಲಿದ್ದರೆ ಕಾಣುತ್ತೆ.
ಅಲ್ಲ, ಗೊತ್ತಾಯ್ತು ನನಗೆ, ನಾನು ನೋಡಿದ್ದೀನಿ ತುಂಬ.
ಎಷ್ಟು ಇದರಲ್ಲಿ ಔಷಧಿ ಗುಣ ಇದೆ ಅಂತಂದರೆ
ಎರಡರಲ್ಲಿ ಗಾಳಿ ಉಂಟಾ?
ಇಲ್ಲ, ಅದು
ಒಂದು ಅದು ಇವತ್ತು ಬಿಲಿಯನ್ ಗಟ್ಟಲೆ ಇದರದ್ದು ಪ್ರಾಡಕ್ಟ್ಗಳು ನಡೀತಾ ಇದೆ.
ಮಗ ಬರ್ತಾರೆ ಅದೇ ಅಡಿಕೆ ಕಡೆ ಕಾಫಿ ಚಾನಲ್ ಗೋಡನ್ ಆಯ್ತು ನೋಡು.
ಆದರೆ ಎಷ್ಟು ಔಷಧಿ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಇದನ್ನ ಡೀಟೇಲ್ಸ್ ನೋಡಿದಾಗಲೇ ಅದು ಅರ್ಥ ಆಗೋದು.
ಕಾಫಿ ಎಲ್ಲ ಸಪ್ಲೈ ಮಾಡೋದಾ?
ಹಾಂ ಸರಿ.
ಇದು ನೋನಿ, ಈಗ ಅಮೃತ್ ನೋನಿ ಎಲ್ಲ ಅವರು ನಮಗೆ ಪ್ರಾಡಕ್ಟ್ಗಳು ಕೊಡ್ತಾರಲ್ಲ,
27,800 ಅದು 28 7,000.
ಈಗ ಲೀಸಾ ನೀವೇ ಮಾಡ್ತಾ ಇರೋದು?
ಅದರಲ್ಲಿ ರಾಸಾಯನಿಕ ಬೆರೆಸಿರ್ತಾರೆ.
ನೀವೇ ಮಾಡ್ತಿರೋದು ತೋಟ ಲೀಸಾ?
ಆದರೆ ನಾವೇ ಗಿಡ ಬೆಳೆದು ಇದು ನಮ್ಮ ಉಪಯೋಗಿಸೋದು ಹೇಗೆ ಅಂದರೆ, ಆ ಹಣ್ಣನ್ನು ತೊಗೊಂಡು ಒಂದು ಬಟ್ಟೆಯಲ್ಲಿ ಸೋಸಿ ಅದರ ರಸನ ಬೆಳಗ್ಗೆ ಎದ್ದು ಒಂದು ಸ್ಪೂನನ್ನು ಒಂದು ಲೋಟ ನೀರಿಗೆ
ಇಲ್ಲ, ನಾನೇ ಹೇಳಿದೆ ಲೀಸ್ ಕೊಡೋಣ ಅಂತ. ಎಲ್ಲ ತೋಟ ಹಾಳು ಮಾಡ್ಬಿಡ್ತಾರೆ.
ಇಲ್ಲ, ಕೆಲವರು ತುಂಬ ಚೆನ್ನಾಗಿ ನೋಡೋರು ಇರ್ತಾರೆ.
ಹಾಕಿ ಕುಡಿದ್ರೆ ತುಂಬ ಬಾಡಿಗೆ ಒಳ್ಳೆಯದಿದು.
ನೋಡಿ, ಚೆನ್ನಾಗಿ ನೋಡಿದ್ರೆ ಅವ್ರಿಗೆ ಇನ್ಕಮ್ ಆಗಲ್ಲ.
ಹಾಂ,
ಇದು ಕಪ್ಪು ಲಕ್ಕಿ.
ಚೆನ್ನಾಗಿ ನಾನು ಮಾಡ್ಬೇಕು ಅಂದರೆ.
ಅಲ್ವಾ?
ಆಮೇಲೆ ಜಾಸ್ತಿ
ಇನ್ನೊಂದು ಸ್ವಾತಿ ಮಳೆ ನೀರಿದೆ, ಪಾಸ್ ಆಯ್ತಾ ಗೊತ್ತಿಲ್ಲ, ತೋರಿಸ್ತೀನಿ. ಅಶ್ವಗಂಧ,
30, 75 ಬರ್ತದೆ. ಅದು ಕೊನೆಗೆ ಅದು ಬಳ್ಳಿ ಬಾಡ್ದಾಗ ಹಣ್ಣು ಬರ್ತಲ್ಲ, ಆಗ ಒಂದು 60 ವೇಸ್ಟ್ ಮಾಡ್ಕೊಳ್ಳಿ.
ಬಿಲ್ವಪತ್ರೆ. ಇದು ನೋಡಿ ಸ್ವಾತಿ ಮುತ್ತಿನ ಮಳೆ ನೀರು. ಇದನ್ನು ನಾನು ಸುಮಾರು ವರ್ಷದಿಂದ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಈ ಸ್ವಾತಿ ಮಳೆ ನೀರು, ಸ್ವಾತಿ ಮಳೆ ಬೀಳೋ ಟೈಮಲ್ಲಿ ನಾವು ಒಂದು ಪಾತ್ರೆ ಇಟ್ಬಿಟ್ಟು ಅದನ್ನು ಬಟ್ಟೆ ಕಟ್ಟಿ ಇಟ್ಟರೆ ಈ ನೀರನ್ನು ಎಲ್ಲದಕ್ಕೂ ಉಪಯೋಗ. ನೋಡಿ, ಇದೊಂದು ಆರ್ಟಿಕಲ್ ನೋಡಿದ್ದು ನಾನು, ದಕ್ಷಿಣ ಕರ್ನಾಟಕದಲ್ಲೆಲ್ಲ ಇವರು ಒಂದು ಊರಲ್ಲಿ ಮಳೆ ಬಿದ್ದಿಲ್ಲ ಅಂದರೆ ಇನ್ನೊಂದು ಊರಿಂದ ಮಳೆ ನೀರನ್ನು ಕಲೆಕ್ಟ್ ಮಾಡಿಕೊಂಡು ಅವ್ರ ಹತ್ರ ಕೇಳ್ಕೊತಾರಂತೆ. ಇದು ಕಾಲು ಎಷ್ಟೋ ದಿನದಿಂದ ಕಾಲಲ್ಲಿ ಆದ ಗಾಯನ ವಾಸಿ ಮಾಡೋಕ್ಕೆ ನೋಡಿ ಬರೀ ನೀರಲ್ಲಿ ಇದು ಮಾಡ್ತಿದ್ರೆ. ಗಿಡಗಳಿಂದ ಹಿಡಿದು ಪ್ರತಿಯೊಂದಕ್ಕೂ ಸ್ವಾತಿ ಮಳೆ ನೀರು ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ ಬಾಟ್ಲಲ್ಲೆಲ್ಲ.
ನೋಡ್ಬೇಕು ಯಾರಿಗೆ.
ಶತಾವರಿ
ಅದು ಇದು
ಕಷಾಯ ಮಾಡಿಕುಡಿದ್ರೆ ತುಂಬ ಒಳ್ಳೆಯದು.
ಮರ ಆ ಕಡೆ ಬಿದ್ದಿತ್ತು, ಈ ಕಡೆ ಬಂದಿದ್ರೆ ಮನೆ ಫುಲ್
ಸೋಗದೆ ಬೇರು.
ಅದೇ ಅದೇ ಬಿದ್ದೋಗ್ಬಿಡುತ್ತೆ ಆ ಕಡೆಗೆ. ಅಲ್ಲ, ಹಿಂಗೆ ಹಂಗೆ ಬಿದ್ದಿತ್ತು, ಅದೇ ಬರ್ತದೆ. ದೊಡ್ಡ ಮರ ತೂಕ ಇತ್ತಲ್ಲ, ಅದು ಹಾಕಿ ಬೀಳ್ತೈತೆ ನಂಗೆ ಐಡಿಯಾ. ಅಲ್ಲೇ ಕೆಲಸ ಮಾಡ್ತಾ ಇತ್ತು.
ಇದು ಹಣ್ಣುಗಳದ್ದು ಮತ್ತು ಟಿಪ್ಸ್ಗಳಿದ್ದಾವೆ. ಅಲ್ಲ, ಇವತ್ತು ಎಲ್ಲೂ ತುಂಬ ಕುಟುಂಬಗಳಿಲ್ಲ. ಗಂಡ ಹೆಂಡತಿ ಇರೋ ಎರಡು ಮಕ್ಕಳಿರುವ ಮನೆಗೆ ನಮ್ಮ ಸುತ್ತಮುತ್ತನೇ ಒಂದೆರಡು ತರಕಾರಿಗಳು, ಒಂದೆರಡು ಬೀನ್ಸ್ ಇರ್ಬೋದು, ಟೊಮೆಟೊ ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಯಾವಾಗಲೂ ಇದು ಫಸಲು ಕೊಡೋ ಅಂಥ ಬಸಳೆ ಇರ್ಬೋದು, ಇಂಥ ಬಸಳೆ, ತೊಂಡೆ, ಇಂಥ ಒಂದು 4 ಗಿಡ ಹಾಕ್ಕೊಂಡಾಗ ಆರೋಗ್ಯ ನಾವು ಫ್ರೆಶ್ ಆಗಿ ಹೋಗಿ ತರಕಾರಿಗಳನ್ನು ತಂದ್ಕೊಂಡು ಊಟ ಮಾಡಿದ್ರೆ ನಮಗೆ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನಮ್ಮ ಇದ್ರ ಜೊತೆಗೆ ಆರೋಗ್ಯ ಕಾಪಾಡಿದ ನಮಗೆ ವ್ಯಾಯಾಮ ಸಹ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ನಾವು ಮಾರ್ಕೆಟಲ್ಲಿ ಕೊಂಡ್ಕೊಳ್ಳೋ ತರಕಾರಿಗಳೆಲ್ಲ ಅವೆಲ್ಲ ರಾಸಾಯನಿಕ ಬರುತ್ತೆ. ಅವರು ಒಂದೆರಡು ಗಿಡ ನೆಟ್ಟೇನು ತಂದಿರಲ್ಲ, ಅಷ್ಟು ರಾಸಾಯನಿಕ ಸುರಿದ ವಿಷವಸ್ತುಗಳು. ಈ ವಿಷವಸ್ತುಗಳನ್ನು ನಾವು ದುಡ್ಡು ಕೊಟ್ಟು ತರೋಕೆ ಹೋಗೋಕ್ಕೆ ಮೊದಲು ಮಹಿಳೆಯರು ಕಡಿವಾಣ ಹಾಕಬೇಕು. ನಾವು ಹಿಂದಿನ ಕಾಲದಲ್ಲಿ ಡಯಾಬಿಟೀಸ್ ಆಗಲಿ ಶುಗರ್ ಆಗಲಿ ಎಲ್ಲೋ ಒಂದೊಂದು ಕೇಳ್ತಾ ಇದ್ವಿ ನಾವು ಅವತ್ತು. ಆದರೆ ಇವತ್ತು ಪ್ರತಿ ಮನೆಯಲ್ಲೇ ನಾವು ಅಂಥ ವಿಷ ತರಕಾರಿಗಳು ತಂದು ತಿಂದು ಏನಾಗ್ತಾ ಇದೆ, ಪ್ರತಿ ಮನೆಯಲ್ಲೂ ನಾವೇ ಸೃಷ್ಟಿ ಮಾಡ್ತಾ ಇದ್ದೀವಿ ಇವತ್ತು. ಇದರಿಂದ ನಮ್ಮ ಮೆಡಿಷನ್ ಪ್ಲ್ಯಾಂಟ್ ಇದ್ದರೆ ನಮ್ಮ ಮನೇಲಿ ಒಂದು ಫಸ್ಟ್ ಏಡ್ ಬಾಕ್ಸ್ ಇದ್ದಂಗೆ. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ನಾವು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳೆಂದರೆ ನಮ್ಮ ಹೊಲಗದ್ದೆಗಳಲ್ಲಿರೋ ಅಂಥ ನಮ್ಮ ಕಣ್ಮುಂದೆಯೇ ಇರೋಂಥ ಸಸ್ಯಗಳು, ಅವನ್ನೇ ಉಪಯೋಗಿಸ್ಕೊಂಡು ನಾವು ಸಣ್ಣ ಪುಟ್ಟ ಕಾಯಿಲೆ, ದೊಡ್ಡ ಕಾಯಿಲೆಗಳಿಗೆ ನಾವು ಆಸ್ಪತ್ರೆಗೆ ಹೋಗಬೇಕು. ಆದರೆ ಅದರಲ್ಲೇ ನಾವು ಕಾಯಿಲೆಗಳೆಲ್ಲ ವಾಸಿ ಮಾಡ್ಕೋಬಹುದು. ಆದರೆ ಅವುಗಳು ಎಷ್ಟು ಜನರಿಗೆ ಅದು ಗೊತ್ತು? ನಾವು ಯಾಕೆಂದರೆ ಇವತ್ತು ಏನೂ ಗೊತ್ತಿಲ್ಲ. ಹಿರಿಯರು ನಮ್ಗೆ ಕೊಡ್ತಿದ್ದ ಮನೆಮದ್ದುಗಳನ್ನೆಲ್ಲ ಇವತ್ತು ನಾವು ಮರ್ತು ಬಿಟ್ಟಿದ್ದೇವೆ. ಆದ್ದರಿಂದ ನಮಗೆ ಅದು ಯಾವುದೂ ಗೊತ್ತಿಲ್ಲ. ಇವತ್ತೇನಾಗಿದೆ, ಮಕ್ಳಿಗೆ ಜ್ವರ ಬಂದ ತಕ್ಷಣ ನಾವು ಆಸ್ಪತ್ರೆಗೆ ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು. ಅದು ಮನೇಲೇ ವಾಸಿ ಆಗೋಂಥ ಕಾಯಿಲೆ ಆದರೂ ಆಸ್ಪತ್ರೆಗೆ. ಅಲ್ಲಿ ಆ್ಯಂಟಿಬಯೋಟಿಕ್ಕು ಕೊಡಿಸಿ ಕೊಡಿಸಿ ಇವತ್ತು ಏನಾಗಿದೆ, ಆ್ಯಂಟಿಬಯೋಟಿಕ್ ಇಲ್ಲದೆ ಯಾವ ಜ್ವರನೂ ವಾಸಿ ಆಗದೆ ಇರೋ ಪರಿಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೇವೆ ಇವತ್ತು. ಇವತ್ತು ಏನಾಗಿದೆ ಅಂದರೆ ಎಲ್ಲರಿಗೂ ಇವತ್ತು ಜನ ಪುನಃ ವಾಪಸ್ಸು ಈ ಹಳೆ ಪದ್ಧತಿಗೆ ವಾಪಸ್ ಬರ್ತಾ ಇದ್ದಾರೆ. ಆದ್ದರಿಂದ ಇವತ್ತು
KODAGU CHANNEL ವಿಶೇಷ ವರದಿ ದುಷ್ಯಂತ್ ಕುಮಾರ್, ಸೋಮವಾರಪೇಟೆ.